ಈ ವಿಡಿಯೋದಲ್ಲಿ ನಾನು ನಾಲ್ಕನೇ ತರಗತಿ ಗಣಿತ ಅಧ್ಯಾಯ ಎಂಟು ಮಾನಸಿಕ ಲೆಕ್ಕಾಚಾರ ಈ ಅಧ್ಯಾಯವನ್ನ ಚರ್ಚಿಸಲಿದ್ದೇನೆ. ಮಾನಸಿಕ ಲೆಕ್ಕಾಚಾರವನ್ನು ನಾವು ದೈನಂದಿನ ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ಬಳಸುತ್ತೇವೆ. ಉದಾಹರಣೆಗೆ, ಹಾಲು ಮಾರುವವನಿಗೆ ಒಂದು ತಿಂಗಳ ಹಾಲಿನ ಬಿಲ್ಲನ್ನು ಪಾವತಿಸ ಪಾವತಿಸುವಾಗ ನಾವು ಮಾನಸಿಕವಾಗಿ ಲೆಕ್ಕ ಮಾಡಿ, ಅಂದ್ರ ಮೂವತ್ತು ದಿನಕ್ಕ ಒಂದ್ ಅರ್ಧ ಲೀಟರ್ ಹಾಲು ತಗೋತಾ ಇದ್ರ ಬೆಳಗ್ಗೆ ಅಥವಾ ಸಾಯಂಕಾಲ ಯಾವ್ದ ಯಾವ ಟೈಮ್ ತಗೊಂತೀರಿ ಆ ಟೈಮ್ಗೆ ಈಗ ಇಪ್ಪತ್ತೈದು ರೂಪಾಯಿಗೆ ಅರ್ಧ ಲೀಟರ್ ಅಂತ ಇತ್ತಂದ್ರ ಒಂದ್ ತಿಂಗಳಿಗೆ ಎಷ್ಟಾಗತ್ತಾ ಅನ್ನೋದನ್ನ ಮಾನಸಿಕವಾಗಿ ಲೆಕ್ಕ ಮಾಡಿ ಕೊಡ್ತೀವಿ. ಇನ್ನು ಒಬ್ಬ ಮಾರಾಟಗಾರನ ಬಳಿ ಚಿಲ್ಲರೆ ಪಡೆಯುವಾಗ ಅವಾಗನೂ ಸಹ ನಾವು ಮಾನಸಿಕ ಲೆಕ್ಕವನ್ನ ಮಾಡ್ತೀವಿ. ಮತ್ತು ಒಂದು ತಂಡದ ಒಂದು ತಂಡಕ್ಕೆ ಮೊತ್ತವನ್ನು ಸಮನಾಗಿ ಹಂಚುವಾಗ, ಈಗ ನಿಮ್ದು ವಾಲಿಬಾಲ್ ಟೀಮ್ ಇತ್ತು ಅಥವಾ ಕ್ರಿಕೆಟ್ ಟೀಮ್ ಇತ್ತು, ಅದ್ರೊಳಗೆ ನೀವು ವಿನ್ ಆದ್ರಿ. ಈ ಕ್ರಿಕೆಟ್ ಟೀಮ್ನೊಳಗ ಹನ್ನೊಂದ್ ಜನ ಪ್ಲೇಯರ್ಸ್ ಇರ್ತಾರ ಮತ್ತೆ ಎಕ್ಸ್ಟ್ರಾ ಪ್ಲೇಯರ್ಸ್ ಇರ್ತಾರ. ಅವ್ರಿಗೆಲ್ಲ ಏನ್ ಪ್ರೈಸ್ ಬಂದಿರುತ್ತಲ್ಲ ಆ ಪ್ರೈಸ್ ಅನ್ನ ಡಿವೈಡ್ ಮಾಡಿ ಕೊಡೋದು ಎಲ್ಲ ಆಟಗಾರರಿಗೂ. ಈ ಸಂದರ್ಭದಲ್ಲಿ ನಾವು ಮಾನಸಿಕ ಲೆಕ್ಕಗಳನ್ನ ಮಾಡ್ತೀವಿ. ಇಂತಹ ಇನ್ನೂ ಮೂರು ಸಂದರ್ಭಗಳನ್ನ ಯೋಚಿಸಿ ಬರೇ. ಮೊದಲನೇದೇನಂದ್ರ, ತರಕಾರಿ ಅಂಗಡಿಯಲ್ಲಿ ತರಕಾರಿ ಕೊಳ್ಳುವಾಗ ಮಾನಸಿಕ ಲೆಕ್ಕವನ್ನು ಮಾಡ್ತೀವಿ, ಬಟ್ಟೆ ಖರೀದಿಸುವಾಗ ಮಾನಸಿಕ ಲೆಕ್ಕ ಮಾಡ್ತೀವಿ. ಈ ರೀತಿ ಮನಸ್ಸಿನಲ್ಲೇ ಮಾಡುವ ಮಾಡುವಾಗ ವಿವಿಧ ಕ್ರಮಗಳನ್ನ ಬಳಸುತ್ತೇವೆ. ಹೌದು, ಇಲ್ಲಿ ಉದಾಹರಣೆ ನೋಡ್ರಿ, ಐವತ್ತಕ್ಕೆ ಅರವತ್ತನ್ನ ಕೂಡು. ಇಲ್ಲಿ ಮಾನಸಿಕ ಲೆಕ್ಕ ಮಾಡ್ಬೇಕಂದ್ರ ಒಂದು ರೂಲ್ ಏನಂದ್ರ ಆ ಅಂದಾಜಿಸುವುದು. ನೀವು ಐದನೇ ತರಗತಿ ಒಳಗೆ ಓದ್ತೀರಿ ಅದನ್ನ. ಹತ್ತರ ಸ್ಥಾನಕ್ಕೆ ಅಂದಾಜಿಸು, ನೂರರ ಸ್ಥಾನಕ್ಕೆ ಅಂದಾಜಿಸು, ಸಾವಿರ ಸ್ಥಾನಕ್ಕೆ ಅಂದಾಜಿಸುವುದು, ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜಿಸುವುದು. ಇದು ಐದನೇ ತರಗತಿಯಲ್ಲಿ ಇನ್ನು ಹೆಚ್ಚಿನದಾಗಿ ಓದ್ತೀರಿ. ಇಲ್ಲಿ ನೀವು ಹತ್ತ ಹತ್ತರಂತೆ ಕೂಡ್ಸ್ಕೋಂತ ಹೋಗಿ ಅಥವಾ ನೂರ್ ನೂರಂತೆ ಕೂಡಿಸ್ಕೋಂತ ಹೋಗೋದು ಹೆಂಗ ಅನ್ನೋದನ್ನ ಬೇಸಿಕ್ ಇದೆ. ಈಗ ಈಗ ಐವತ್ತಕ್ಕೆ ಅರವತ್ತನ್ನು ಕೂಡು ಅಂತಂದಾರಲ್ಲ, ಐವತ್ತಕ್ಕ ಇಲ್ಲಿ ನೋಡ್ರಿ, ಐವತ್ತು ಪ್ಲಸ್ ಐವತ್ತು ನೂರ ಆಯ್ತಾ, ಅರವತ್ತರಲ್ಲಿ ಐವತ್ತು ಹೋತು, ಇನ್ನು ಇನ್ನು ಹತ್ತು ಉಳಿತಲ್ಲ, ಅದನ್ನ ಕೂಡಿಸ್ಬಿಟ್ರ ಒಂದ್ ನೂರ ಹತ್ತು. ಸಿಂಪಲ್. ಈ ರೀತಿ ಗ್ರೂಪ್ ಮಾಡೋದು. ನೆಕ್ಸ್ಟ್, ಈ ರೀತಿ ಲೆಕ್ಕಗಳನ್ನ ಮಾಡುವುದರಿಂದ ಆಗುವ ಪ್ರಯೋಜನಗಳೇನು? ನಿನ್ನ ಶಿಕ್ಷರ ಶಿಕ್ಷಕರೊಂದಿಗೆ ಚರ್ಚಿಸಿ ತಿಳಿದುಕೊಂಡು ಪಟ್ಟಿ ಮಾಡು. ಇಲ್ಲಿ ಮಾಡೈತ್ ನೋಡ್ರಿ, ಲೆಕ್ಕ ಮಾಡುವ ಕೌಶಲ ವೃದ್ಧಿಸುವುದು, ಎರಡನೇದ್ದು ಜ್ಞಾಪಕ ಶಕ್ತಿ ಹೆಚ್ಚಿಸುವುದು, ಬೌದ್ಧಿಕ ಸಾಮರ್ಥ್ಯ ಬೆಳೆಯುವುದು, ಬುದ್ಧಿಶಕ್ತಿ ಹೆಚ್ಚಾಗುವುದು. ಈ ರೀತಿ ಮಾನಸಿಕ ಲೆಕ್ಕ ಮಾಡೋದ್ರಿಂದ ಇವೆಲ್ಲ ಪ್ರಯೋಜನಗಳು.
ಇನ್ನು ಮಾನಸಿಕ ಲೆಕ್ಕಗಳನ್ನ ಕೂಡುವುದು, ಕಳೆಯುವುದು, ಗುಣಾಕಾರ ಹಾಗೂ ಭಾಗಾಕಾರ ಸಂದರ್ಭಗಳಲ್ಲಿ ಬಳಸುತ್ತೇವೆ. ಅವುಗಳಲ್ಲಿ ಕೆಲವನ್ನ ಯೋಚಿಸಿ ಬರೇ ಅಂತ ಹೇಳ್ಯಾರ. ಯೋಚನೆ ಮಾಡ್ರಿ ಯಾವಾಗ ಯಾವಾಗ ಮಾಡ್ತೀವಿ ಅಂತಂತಂದು. ಐದನೇ ತರಗತಿಯೊಳಗ ಸವಿವರವಾಗಿ ಇದನ್ನೆಲ್ಲ ಓದ್ತೀರಿ ನೀವು. ಕೂಡುದ್ರೊಳಗೆ ಹೆಂಗ, ಕಳೆಯೋದ್ರೊಳಗೆ ಹೆಂಗ, ಭಾಗಾಕಾರ ಹೆಂಗ, ಗುಣಾಕಾರ. ಇಲ್ಲಿ ನೀವೇನೇನು ಓದ್ತೀರಿ ಅಂದ್ರ ಕೂಡುವುದು, ಕಳೆಯೋದು, ಗುಣಾಕಾರ ಅಷ್ಟು ನೋಡ್ತೀರಿ ಇಲ್ಲಿ. ಎರಡನೇ ಉದಾಹರಣೆ ನೋಡ್ರಿ, ಸುರೇಶ ಈ ಲೆಕ್ಕವನ್ನ ಮಾಡು ಅಂದ್ರ ನಲವತ್ತು, ಅದಕ್ಕ ಇಪ್ಪತ್ತನ್ನ ಕೂಡು, ನಲವತ್ತು ಪ್ಲಸ್ ಇಪ್ಪತ್ತು. ನೋಡ್ರಿ, ಹತ್ತರ ಸ್ಥಾನ ನಾಲ್ಕು, ಬಿಡಿ ಸ್ಥಾನ ಸೊನ್ನೆ, ಇಲ್ಲೇ ಹತ್ತರ ಸ್ಥಾನದೊಳಗೆ ಎರಡು, ಬಿಡಿ ಸ್ಥಾನ ಸೊನ್ನೆ, ಸೊನ್ನೆ ಸೊನ್ನೆ ಅಂದ್ರ ಸೊನ್ನೆ, ಸೊನ್ನೆಗೆ ಸೊನ್ನೆ ಕೂಡಿಸಿದ್ರೆ ಸೊನ್ನೆ, ನಾಲ್ಕು ಪ್ಲಸ್ ಎರಡು ಅಂದ್ರ ಆರು, ಇದೆ ಅರವತ್ತು. ಅಂದ್ರ ನೋಡ್ರಿ ಇಲ್ಲಿ ಕೊಟ್ರ, ಮೊದಲು ನಾನು ಹತ್ತನ್ನ ಇಪ್ಪತ್ತನ್ನ ಹತ್ತು ಪ್ಲಸ್ ಹತ್ತು ಎಂದು ವಿಭಜಿಸಿಕೊಂಡು ನಂತರ ನಲವತ್ತಕ್ಕೆ ಮೊದಲು ಹತ್ತನ್ನ ಸೇರಿಸಿದೆ, ಐವತ್ತು ಬಂತು. ಐವತ್ತಕ್ಕೆ ಮತ್ತ ಹತ್ತನ್ನ ಸೇರಿಸಿದೆ, ಅರವತ್ತು ಬಂದಿತು. ಇದು ಮಾಡುವ ವಿಧಾನ ಅಂತ ಹತ್ತರ ಗ್ರೂಪ್ ಮಾಡೋದು. ಮನಸ್ಸಿನಲ್ಲೇ ಲೆಕ್ಕವನ್ನ ಮಾಡುವುದರಿಂದ ಈ ರೀತಿಯ ಲೆಕ್ಕಗಳನ್ನ ಮಾನಸಿಕ ಲೆಕ್ಕಗಳು ಎಂದು ಕರೆಯುತ್ತೇವೆ. ಅಂದ್ರ ಮನಸ್ಸಿನೊಳಗ ಈ ಲೆಕ್ಕ ಈ ರೀತಿ ಲೆಕ್ಕಗಳನ್ನ ಮಾಡೋದ್ರಿಂದ ಇವಕ್ಕ ಮಾನಸಿಕ ಲೆಕ್ಕಗಳು ಅಂತ ಕರೀತಾರ. ಇಲ್ಲೊಂದಿದೆ ನೋಡ್ರಿ, ಹತ್ತರ ನೂರರ ಅಂಕಿಗಳನ್ನ ಮನಸ್ಸಿನಲ್ಲೇ ಕೂಡುವುದು. ರವಿಯ ಹತ್ತಿರ ಉದಾಹರಣೆ ನೋಡ್ರಿ, ರವಿ ಹತ್ತಿರ ನಲವತ್ತು ಮಾವಿನ ಹಣ್ಣುಗಳಿವೆ ಮತ್ತು ರಾಕಿ ಹತ್ತಿರ ನೋಡ್ರಿ ನಲವತ್ತು, ರಾಕಿ ಹತ್ತಿರ ಮೂವತ್ತು ಮಾವಿನ ಹಣ್ಣುಗಳಿವೆ. ಅವರಿಬ್ಬರಲ್ಲಿ ಒಟ್ಟು ಎಷ್ಟು ಮಾವಿನ ಹಣ್ಣುಗಳಿವೆ ಅಂತ ಕೇಳ್ಯಾರ. ಜಸ್ಟ್ ಕೂಡಿಸುವುದು, ಗ್ರೂಪ್ ಮಾಡೋದು. ನೋಡ್ರಿ, ಮೂವತ್ ನಲವತ್ತು ಪ್ಲಸ್ ಮೂವತ್ತು, ಇದನ್ನ ಈಗ ನಲವತ್ತಕ್ಕೆ ಹತ್ತು ಹಾಕಿದ್ರ ಐವತ್ತು, ಇನ್ ಇಪ್ಪತ್ತು ಉಳಿತು. ಐವತ್ತು ಪ್ಲಸ್ ಇಪ್ಪತ್ತು ಅಂದ್ರೆ ಎಪ್ಪತ್ತು, ಸಿಂಪಲ್. ಐವತ್ತು ಮಾವಿನ ಹಣ್ಣುಗಳು, ಮಾವಿನ ಹಣ್ಣುಗಳು. ನೆಕ್ಸ್ಟ್ ಅದನ್ನ ಹೆಂಗ್ ಮಾಡೋದಂತ ವಿಧಾನ ಕೊಟ್ಟರ. ಮನಸ್ಸಲ್ಲೇ ಮನಸ್ಸಿನಲ್ಲೇ ಮಾಡಲು ಪ್ರಯತ್ನಿಸು. ಇಲ್ಲಿ ನೋಡ್ರಿ, ಐವತ್ತು ಮಿಲಿ ಲೀಟರ್ ಹಾಲು ಐತಿ, ಇಲ್ಲೇ ಇಪ್ಪತ್ತು ಮಿಲಿ ಲೀಟರ್ ಐತಿ. ಐವತ್ತು ಪ್ಲಸ್ ಇಪ್ಪತ್ತು ಎಪ್ಪತ್ತು, ಸಿಂಪಲ್ ಇದೆ, ಎಪ್ಪತ್ತು ಮಿಲಿ ಲೀಟರ್. ಇನ್ನ ತರಕಾರಿ ನೋಡ್ರಿ, ರಮೇಶನು ತರಕಾರಿ ತರಲು ಸಂತೆಗೆ ಹೋಗಿ ಈ ಮುಂದಿನಂತೆ ತರಕಾರಿಯನ್ನ ತೆಗೆದುಕೊಂಡನು. ಬೆಂಡೆಕಾಯಿ, ಲೇಡೀಸ್ ಫಿಂಗರ್ ಅಂತಾರ, ಒಂದು ಕಿಲೋಗ್ರಾಮ್ಗೆ ಮೂವತ್ತು ರೂಪಾಯಿ ಐತಿ. ಟೊಮಾಟೊ ಒಂದ್ ಕಿಲೋಗೆ ಐವತ್ತು ರೂಪಾಯಿ ಐತಿ. ಅಂದ್ರ ಮೂವತ್ತು ಪ್ಲಸ್ ಐವತ್ತು ರೂಪಾಯಿ ಎರಡನ್ನು ಸೇರಿಸಿದ್ರೆ ಎಷ್ಟಾಗತ್ತ? ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ.
ನೆಕ್ಸ್ಟ್, ರೀನಾ ಅಂಗಡಿಯಲ್ಲಿ ಎರಡು ಸಾಬೂನುಗಳನ್ನ ಖರೀದಿಸಿದಳು. ಒಂದು ಸಾಬೂನ ಬೆಲೆ ಇಪ್ಪತ್ತು ರೂಪಾಯಿ, ಇನ್ನೊಂದ್ರದ್ದು ಐವತ್ತು ರೂಪಾಯಿ. ಒಟ್ಟು ಎಷ್ಟಾಯ್ತು? ಎಪ್ಪತ್ತು ರೂಪಾಯಿ. ಮನಸ್ಸಿನಲ್ಲೇ ಮಾಡುವಂತ ಲೆಕ್ಕಗಳಿವು. ಈ ಕೆಳಗಿನ ಲೆಕ್ಕಗಳನ್ನ ಮಾಡು. ಹತ್ತು ಪ್ಲಸ್ ಇಪ್ಪತ್ತು ಮೂವತ್ತು. ನೋಡಿ, ಸಿಂಪಲ್ ಇದೆ. ಐವತ್ತು ಪ್ಲಸ್ ನಲವತ್ತು ಅಂದ್ರ ತೊಂಬತ್ತು. ನಲವತ್ತು ಪ್ಲಸ್ ಎಂಬತ್ತು ಅಂದ್ರ ಒಂದ್ನೂರ ಇಪ್ಪತ್ತು. ನೂರಕ್ಕೆ ಸಮೀಪ ಆಗೋ ತರ, ಹತ್ತಕ್ಕೆ ಸಮೀಪ ಆಗೋ ತರ, ಸಾವಿರಕ್ಕೆ ಸಮೀಪ ಆಗೋ ತರ ಕೂಡಿಸ್ಬೇಕು ಮೊದ್ಲ. ಈಗ ಎಂಬತ್ತಕ್ಕ ಇಪ್ಪತ್ತು ಹಾಕಿದ್ರ ನೂರಾಯ್ತು, ಇನ್ ಇಪ್ಪತ್ತು ಉಳಿತು, ಅದನ್ನ ಕೂಡಿಸೋದು. ನೋಡ್ರಿ, ಎಪ್ಪತ್ತು ಪ್ಲಸ್ ಹತ್ತು ಅಂದ್ರ ಎಂಬತ್ತು. ಐದನೇ ನೋಡ್ರಿ, ಇಲ್ಲಿ ಕೊಟ್ಟಿರುವ ಸಂಖ್ಯೆಗಳನ್ನ ಉಪಯೋಗಿಸಿ ಯಾವುದೇ ದಿಕ್ಕಿನಲ್ಲಿ ಕೂಡಿದರೂ ಒಂದೇ ಆಗಿರಬೇಕು. ಉಳಿದ ಸ್ಥಾನಗಳನ್ನ ಭರ್ತಿ ಮಾಡು. ಇಲ್ಲಿ ನೋಡ್ರಿ, ಇಪ್ಪತ್ತು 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 ಅಂದ್ರ ಅರವತ್ತು. ನೋಡ್ರಿ, ಹತ್ತು ಪ್ಲಸ್ ಇಪ್ಪತ್ತು ಮೂವತ್ತು, ಮೂವತ್ತು ಪ್ಲಸ್ ಮೂವತ್ತು ಅಂದ್ರ ಅರವತ್ತು. ಈಗ ಹಿಂಗ್ ಕೂಡಿಸ್ರಿ, ಮೂವತ್ತು ಪ್ಲಸ್ ಇಪ್ಪತ್ತು ಐವತ್ತು, ಐವತ್ತು ಪ್ಲಸ್ ಹತ್ತು ಅರವತ್ತು. ಹೆಂಗ್ ಕೂಡಿಸಿದ್ರು ಉತ್ತರ ಅರವತ್ತೇ ಬರುತ್ತ ಇದು. ಈ ರೀತಿ ಚೆನ್ನಾಗಿದೆ ಇದು. ನೆಕ್ಸ್ಟ್ ಆರನೇದ್ ನೋಡ್ರಿ, ಜಾಲರಿಯಲ್ಲಿ ರಂಗೋಲಿ ಬಿಡಿಸುವುದನ್ನ ವೇಣು ಮೂವತ್ತು ರೂಪಾಯಿ ಕೊಟ್ಟು ತೆಗೆದುಕೊಂಡನು. ಭಾಸ್ಕರ ನಲವತ್ತು ರೂಪಾಯಿ ಕೊಟ್ಟು ಇನ್ನೊಂದು ತೆಗೆದುಕೊಂಡನು. ಇಬ್ಬರು ಒಟ್ಟಿಗೆ ನೀಡಬೇಕಾದ ಹಣ ಎಷ್ಟು? ನೋಡ್ರಿ, ಫಸ್ಟ್ ಏನ್ ಮಾಡ್ರಿ ಅಂದ್ರ ಮೂವತ್ತು ನಲವತ್ತು ಕೂಡಿಸ್ರಿ. ಸೊನ್ನೆಗೆ ಸೊನ್ನೆ, ಮೂರು ಪ್ಲಸ್ ನಾಲ್ಕು ಅಂದ್ರ ಏಳು. ಒಟ್ಟು ಹಣ ಎಪ್ಪತ್ತು ರೂಪಾಯಿ. ಎಪ್ಪತ್ತು ಇಲ್ಲಿ ರು ರೂಪಾಯಿ ಸಿಂಬಲ್ ಇದು ಎಪ್ಪತ್ತು. ಇಬ್ಬರು ಸೇರಿ ಇಬ್ಬರು ಒಟ್ಟಿಗೆ ನೀಡಬೇಕಾದ ಹಣವಾಗಿದೆ. ಒಟ್ಟಿಗೆ ನೀಡಬೇಕಾದ ಹಣವಾಗಿದೆ. ನಾನು ಬಹಳ ಈಸಿ ಮೆಥಡ್ನ ಹೇಳ್ಕೊಡಕುಂತೀನಿ ನಿಮ್ಗ. ಅಂದ್ರ ಈ ಕಡೆ ಸಿಂಬಲ್ ಸಿಂಬಲ್ನ ವಿದ್ಯಾರ್ಥಿಗಳು ಬಳಸುವಾಗ ಅಂದ್ರ ಅದನ್ನು ಒಂದು ಅಂತ ಅನ್ಕೊಂಡು ಕೂಡಿಸ್ತಿರ್ತಾರ. ನಾವು ಶಾಲೆಯಲ್ಲಿ ಮಾಡಿಸುವಾಗ ನೋಡ್ತೀವಿ. ಆದ್ರಿಂದ ಫಸ್ಟಿಗೆ ನಂಬರ್ ಏನೈತಿ ಅದನ್ನ ಬರ್ಕೋರಿ, ಲಾಸ್ಟಿಗೆ ಇಲ್ಲಿ ಸಂಕೇತ ಏನೈತಿ, ರೂಪಾಯಿ ಸಂಕೇತ ಇದು, ಈ ಸಂಕೇತ ಇಟ್ಬಿಡ್ರಿ.
ನೆಕ್ಸ್ಟ್ ಏಳನೇದ್ ನೋಡ್ರಿ, ಸಂತೆಯಲ್ಲಿ ಮೊಲದ ಆಟಿಕೆಯನ್ನ ಶೀಲಾ ಐವತ್ತಕ್ಕೆ ತೆಗೆದುಕೊಂಡಳು. ನೋಡ್ರಿ, ಐವತ್ತು ರೂಪಾಯಿಗೆ ತೆಗೆದುಕೊಂಡಳು. ಡಮರುಗ ಡಮರುಗದ ಆಟಿಕೆಯನ್ನ ರೂಪಾಯಿ ಮೂವತ್ತಕ್ಕೆ ತೆಗೆದುಕೊಂಡಳು. ಹಾಗಾದರೆ ಅವಳು ಒಟ್ಟಿಗೆ ಕೊಳ್ಳಲು ಖರ್ಚು ಮಾಡಿದ ಹಣ ಎಷ್ಟು? ಮೊದ್ಲು ಎಷ್ಟಿದೆ? ಐವತ್ತಿದೆ. ಆ ನಂತರ ಮೂವತ್ತು, ಎರಡನ್ನ ಸೇರಿಸ್ರಿ, ಸೊನ್ನೆ, ಸೊನ್ನೆಗೆ ಸೊನ್ನೆ ಕೂಡಿಸಿದ್ರೆ ಸೊನ್ನೆ, ಐದು ಪ್ಲಸ್ ಮೂರು ಅಂದ್ರೆ ಎಂಟು, ಎಂಬತ್ತು ರೂಪಾಯಿ ಆಟಿಕೆಗಳನ್ನ ಕೊಳ್ಳಲು ಖರ್ಚು ಮಾಡಿದ ಹಣವಾಗಿದೆ. ಆಟಿಕೆ ಕೊಳ್ಳಲು ಖರ್ಚು ಮಾಡಿದ ಹಣವಾಗಿದೆ. ನೆಕ್ಸ್ಟ್ ಉದಾಹರಣೆ ನಾಲ್ಕು ಕೊಟ್ರು ನೋಡ್ರಿ. ಇಪ್ಪತ್ಮೂರು ಪ್ಲಸ್ ಇಪ್ಪತ್ತನ್ನ ಕೂಡು. ಸಿಂಪಲ್ ಇದೆ. ಇಪ್ಪತ್ತಕ್ಕ ಇಪ್ಪತ್ಮೂರಕ್ಕೆ ಹತ್ತು ಕೂಡಿಸಿದ್ರೆ ಮೂವತ್ಮೂರು, ಇನ್ನು ಹತ್ತು ಉಳಿತು ನಲವತ್ಮೂರು. ಎಷ್ಟಾಗುತ್ತಾ? ಇಪ್ಪತ್ಮೂರು ಪ್ಲಸ್ ಇಪ್ಪತ್ತು. ಇದನ್ನ ಇದೇ ರೀತಿ ಗ್ರೂಪ್ ಮಾಡೇ ಮಾಡ್ಬೇಕಂತ ಏನಿಲ್ಲ, ಅಂದ್ರೆ ಈಸಿ ವೇದೊಳಗೆ ನಿಮ್ಗೆ ಆನ್ಸರ್ ಬರುತ್ತಾ ಅನ್ನೋದು ಅಷ್ಟ. ಆಸ್ ಯೂಸ್ವಲ್ ನೀವು ಇಪ್ಪತ್ತು ಗ್ರೂಪ್ ಮಾಡಿದ್ರು ಏನ್ ತೊಂದ್ರೆ ಇಲ್ಲ, ಅದ್ರೊಳಗೆ ಹತ್ತಿರುತ್ತ. ನಲವತ್ತ ಮೂರು ಈ ರೀತಿ ಈ ಬುಕ್ದೊಳಗೆಲ್ಲ ಅಂದ್ರ ವಿವರವಾಗಿ ಕೊಟ್ರ ತುಂಬಾ ಚೆನ್ನಾಗಿದೆ. ಅದು ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಈಸಿ ಮೆಥಡ್, ಈಗ ನಾನ್ ಹೇಳ್ಕೊಡ್ತಾ ಇರೋದು ಅದಕ್ಕಿಂತ ಈಸಿ ಮೆಥಡ್, ಇದನ್ನ ಫಾಲೋ ಮಾಡ್ರಿ. ರೀಟಾ ಮತ್ತು ಫೀ ಪೀಟರ್ ಪುಸ್ತಕ ಮಳಿಗೆಗೆ ಹೋಗಿ ಎಪ್ಪತ್ತೈದು ರೂಪಾಯಿಗೆ ಎಪ್ಪತ್ತೈದು ರೂಪಾಯಿ ಬೆಲೆ ಚಟುವಟಿಕೆಯ ಪುಸ್ತಕವನ್ನ ಹಾಗೂ ಹತ್ತು ರೂಪಾಯಿ ಪೆನ್ ಅನ್ನ ಖರೀದಿಸಿದರೆ ಅವರು ಖರ್ಚು ಮಾಡಿದ ಒಟ್ಟು ಹಣ ಎಷ್ಟು? ಮಾನಸಿಕವಾಗಿ ಮಾಡ್ಬೋದು ನೀವು ಇದನ್ನ. ಆದ್ರೂ ಹೇಳ್ತೀನಿ ನೋಡ್ರಿ, ಎಪ್ಪತ್ತೈದು ಹತ್ತು ಈ ರೀತಿಯಾಗಿ ಬರ್ಕೊಂಡು ನೋಡ್ರಿ. ಐದಕ್ಕ ಸೊನ್ನೆ ಕೂಡಿಸಿದ್ರ ಐದು, ಏಳಕ್ಕ ಒಂದ್ ಕೂಡಿಸಿದ್ರ ಎಂಟು. ಇಲ್ಲೇ ರೂಪಾಯಿ ಸಿಂಬಲ್ ಹಾಕ್ರಿ, ಎಂಬತ್ತೈದು ಬರೀರಿ. ಅವರು ಖರ್ಚು ಮಾಡಿದ ಹಣವಾಗಿದೆ, ಅವರು ಖರ್ಚು ಮಾಡಿದ ಹಣವಾಗಿದೆ. ಎಷ್ಟ ಮುಗೀತು, ಮಾಡಿದ ಹಣವಾಗಿದೆ. ಅಂದ್ರೆ ಈ ಎಲ್ಲಾ ಸ್ಟೆಪ್ ಅನ್ನು ಫಾಲೋ ಮಾಡಿ ಮಾಡೋದ್ರೊಳಗ ವಿದ್ಯಾರ್ಥಿಗಳ ಸ್ಟೆಪ್ ಅನ್ನು ನೆನಪಿಟ್ಕೊಳ್ಳೋದ್ರೊಳಗೆ ಲೆಕ್ಕ ಮಾಡೋದನ್ನು ಮರ್ತ್ ಬಿಟ್ಟಿರ್ತಾರ ನಾವು ನೋಡಿದಂಗ. ಆದ್ದರಿಂದ ಲೆಕ್ಕವನ್ನ ಮೊದ್ಲು ಮಾಡ್ಬೇಕು.
ಈಗ ಮೂವತ್ತೆರಡು ಪ್ಲಸ್ ನಲವತ್ತೈದನ್ನ ಕೂಡಿ ಅಂತ ಹೇಳ್ಯಾರ. ಮೊದ್ಲಿಗೆ ಏನ್ ಮಾಡ್ರಿ, ಮೂವತ್ತು ನಲವತ್ತನ್ನ ಕೂಡಿಸ್ರಿ, ಆ ನಂತರ ಬಿಡಿ ಸ್ಥಾನವನ್ನ ಕೂಡಿಸ್ರಿ. ಮೂವತ್ತು ನಲವತ್ತು ಕೂಡಿಸಿದ್ರಿ ಎಪ್ಪತ್ತು, ಬಿಡಿ ಸ್ಥಾನ ಇಲ್ಲಿ ಎರಡು ಐತಿ, ಇಲ್ಲಿ ಏಳು ಐತಿ, ಇಲ್ಲಿ ಐದ್ ಐತಿ, ಎರಡು ಏಳು ಎರಡು ಐದು ಏಳು ಆಗತ್ತ. ಅಂದ್ರ ಮೂವತ್ತೆರಡು ಪ್ಲಸ್ ನಲವತ್ತೈದು ನಲವತ್ತೈದನ್ನ ಕೂಡಿಸಿದ್ರ ಎಪ್ಪತ್ತೇಳು ಬರುತ್ತೆ. ಇಲ್ಲಿ ನೋಡ್ರಿ, ಬಿಡಿ ಸ್ಥಾನವನ್ನು ಕೂಡಿಸಿದಾಗ ಏಳು, ಹತ್ತರ ಸ್ಥಾನ ಕೂಡಿಸಿದಾಗ ಮೂರು ಪ್ಲಸ್ ನಾಲ್ಕು ಅಂದ್ರ ಏಳು, ಒಟ್ಟು ಉತ್ತರ ಎಪ್ಪತ್ತೇಳು ಇಲ್ಲಿನ ಬಂದಿದೆ. ನೆಕ್ಸ್ಟ್ ಐವತ್ಮೂರು ಪ್ಲಸ್ ಮೂವತ್ತೇಳನ್ನ ಕೂಡು ಅಂತ ಹೇಳ್ಯಾರ. ನೋಡ್ರಿ, ಐವತ್ತಕ್ಕ ಮೂವತ್ತು ಕೂಡಿಸಿದ್ರ ಎಂಬತ್ತಾತು, ಮೂರಕ್ಕ ಏಳು ಕೂಡಿಸಿದ್ರ ಹತ್ತಾತು, ಎಂಬತ್ತು ಪ್ಲಸ್ ಹತ್ತು ತೊಂಬತ್ತು. ಸಿಂಪಲ್ ಇದೆ. ಐವತ್ಮೂರು ಪ್ಲಸ್ ಮೂವತ್ತೇಳು is equal to ತೊಂಬತ್ತು. ನೆಕ್ಸ್ಟ್, ಕಾವೇರಮ್ಮನ ಮನೆಯಲ್ಲಿ ನಲವತ್ತು ಕುರಿ, ಇಪ್ಪತ್ತು ಹಸು, ಹತ್ತು ಹೋರಿಗಳನ್ನ ಸಾಕಿದ್ದಳು. ಅವಳು ಮನೆಯಲ್ಲಿ ಸಾಕಿರುವ ಪ್ರಾಣಿಗಳ ಸಂಖ್ಯೆ ಎಷ್ಟು? ನೋಡ್ರಿ, ಎಷ್ಟೆಷ್ಟು? ನಲವತ್ತು, ಇಪ್ಪತ್ತು ಮತ್ತ ಹತ್ತು ಎಲ್ಲವನ್ನ ಕೂಡಿಸ್ಬಿಡ್ರಿ. ಸೊನ್ನೆಗೆ ಸೊನ್ನೆ ಕೂಡಿಸಿದ್ರೆ ಸೊನ್ನೆ, ಎರಡು ಪ್ಲಸ್ ನಾಲ್ಕು ಪ್ಲಸ್ ಎರಡು ಅಂದ್ರೆ ಆರು, ಆರು ಪ್ಲಸ್ ಒಂದು ಏಳು. ಅವಳು ಅಂದ್ರ ಕಾವೇರಮ್ಮ ಮನೆಯಲ್ಲಿ ಸಾಕಿರುವ ಮನೆಯಲ್ಲಿ ಸಾಕಿರುವ ಪ್ರಾಣಿಗಳ ಸಂಖ್ಯೆ ಎಪ್ಪತ್ತು. ನೆಕ್ಸ್ಟ್, ರಹೀಂ ಸೋಮವಾರ ಮೂವತ್ತು ಲೀಟರ್ ಹಾಲನ್ನ ಮತ್ತು ಮಂಗಳವಾರ ಇಪ್ಪತ್ತು ಲೀಟರ್ ಹಾಲನ್ನ ಡೈರಿಗೆ ಹಾಕಿದನು. ಎರಡೂ ದಿನಗಳಲ್ಲಿ ಒಟ್ಟು ಎಷ್ಟು ಲೀಟರ್ ಹಾಲನ್ನ ಹಾಕಿದನು ಅಂತ ಹೇಳ್ಯಾರ. ನೋಡ್ರಿ, ಮೊದ್ಲಿಗೆ ಸಂಖ್ಯೆಯನ್ನಷ್ಟ ಬರೀರಿ. ಮೂವತ್ತು ಇಪ್ಪತ್ತು ಕೂಡಿಸ್ರಿ, ಮೂರು ಪ್ಲಸ್ ಎರಡು ಅಂದ್ರ ಐದು. ಇಲ್ಲಿ ಬರಿಬೇಕು ಐವತ್ತು ಲೀಟರ್ ಹಾಲನ್ನ ಹಾಲನ್ನ ಹಾಕಿದನು. ಇಷ್ಟು ಸಾಕು.
ಮುಂದಿನವುಗಳನ್ನ ಸೂಕ್ತ ಉತ್ತರದೊಂದಿಗೆ ತುಂಬು. ನೋಡ್ರಿ, ಇಪ್ಪತ್ತಾರು ಪ್ಲಸ್ ನಲವತ್ತು. ಇಲ್ಲಿ ಏನ್ ಮಾಡ್ಬೇಕಂದ್ರೆ ಇದನ್ನ ಇಪ್ಪತ್ತಂತ ತಗೊಳ್ಳಿ, ಇದನ್ನ ನಲವತ್ತು ತಗೊಳ್ಳಿ. ಇಪ್ಪತ್ತು ನಲವತ್ತು ಅರವತ್ತಾಯ್ತು. ಮುಂದ ಆರು ಉಳಿದಿದೆ, ಆರನ್ನ ಸೇರಿಸ್ರಿ ಅರವತ್ತಾರು ಆಗುತ್ತ. ಈ ರೀತಿ ಕೂಡಿಸುವ ವಿಧಾನ. ಐವತ್ಮೂರು ಮೂವತ್ತು ಎಂಬತ್ತ ಮೂರು. ಇದೇ ರೀತಿ ಐ ಇಪ್ಪತ್ತು ಪ್ಲಸ್ ಮೂವತ್ಮೂರು ಅಂದ್ರ ಐವತ್ಮೂರು. ಎಪ್ಪತ್ತೆರಡು ಹತ್ತು ಕೂಡಿಸಿದಾಗ ಎಂಬತ್ತೆರಡು ಬರುತ್ತೆ. ಮುಂದಿನ ಲೆಕ್ಕಗಳನ್ನ ಮನಸ್ಸಿನಲ್ಲಿ ಕೂಡಿ ಉತ್ತರವನ್ನ ಬರೇ. ನಲವತ್ತೈದು ಇಪ್ಪತ್ಮೂರು ನೋಡ್ರಿ, ಮೂರು ಐದು ಎಂಟಾಗತ್ತ. ಈ ಕಡೆ ಇಪ್ಪತ್ತು ನಲವತ್ತು ಅರವತ್ತಾಗತ್ತ, ಅಂದ್ರೆ ಇದು ಎಷ್ಟಾಗತ್ತ? ಅರವತ್ತೆಂಟು. ಮೂವತ್ಮೂರು ಇಪ್ಪತ್ತೈದು ಐವತ್ತ ಎಂಟಾಗತ್ತ. ನೆಕ್ಸ್ಟ್ ನಲವತ್ತೈದು ನಲವತ್ಮೂರು ಎಂಬತ್ತೆಂಟು. ಐ ಎರಡು ಐದು ಏಳು. ಇದನ್ನ ನೋಡ್ರಿ, ಎಂಟು ಎರಡು ಹತ್ತು, ಒಂದ್ನೂರ ಏಳು. ಅರವತ್ತೆಂಟು ಇಪ್ಪತ್ತೊಂದು ಒಂಬತ್ತು, ಎಂಬತ್ತ ಎಂಬತ್ತೊಂಬತ್ತು. ಐವತ್ತೈದು ನಲವತ್ತೈದು ಅಂದ್ರ ನೂರು. ಮೂವತ್ಮೂರು ನಲವತ್ತೈದು ಎಪ್ಪತ್ತೆಂಟು ಎಪ್ಪತ್ತೆಂಟು. ನಲವತ್ತಾರು ಐವತ್ತೊಂದು ತೊಂಬತ್ತ ಏಳು. ಮನಸ್ಸಿನಲ್ಲೇ ಮಾಡು. ಹತ್ತು ಪ್ಲಸ್ ಇಪ್ಪತ್ತು ಮೂವತ್ತು, ಮೂವತ್ತು ಪ್ಲಸ್ ಮೂವತ್ತು ಅಂದ್ರ ಅರವತ್ತು. ಇಪ್ಪತ್ತು ಪ್ಲಸ್ ಇಪ್ಪತ್ತು ನಲವತ್ತು, ನಲವತ್ತು ಪ್ಲಸ್ ಹತ್ತು ಅಂದ್ರ ಐವತ್ತು. ಐವತ್ತು ಪ್ಲಸ್ ಮೂವತ್ತು ಎಂಬತ್ತು, ಎಂಬತ್ತು ಪ್ಲಸ್ ಹತ್ತು ಅಂದ್ರ ತೊಂಬತ್ತು. ನಲವತ್ತು ಪ್ಲಸ್ ಮೂವತ್ತು ಎಪ್ಪತ್ತು, ಎಪ್ಪತ್ತು ಪ್ಲಸ್ ಇಪ್ಪತ್ತು ಅಂದ್ರ ತೊಂಬತ್ತು. ಈಗನ ನೋಡ್ರಿ, ರೀಟಾ ಕಣ್ಣು ಪರೀಕ್ಷೆ ಮಾಡಿಸಿ ಒಂದು ಕನ್ನಡಕವನ್ನ ರೂಪಾಯಿ ಐದುನೂರಿಗೆ ಕೊಂಡಳು. ನಂತರ ಸೂರ್ಯನ ಕಿರಣಗಳನ್ನ ತಡೆಯುವ ಇನ್ನೊಂದು ಕನ್ನಡಕವನ್ನ ನಾಲ್ಕುನೂರಕ್ಕೆ ಕೊಂಡಳು. ಎರಡೂ ಕನ್ನಡಕಗಳ ಒಟ್ಟು ಬೆಲೆ ಎಷ್ಟು? ನೋಡ್ರಿ, ಐದ್ನೂರು ನಾಲ್ಕುನೂರು, ಎರಡೂ ಕನ್ನಡಕಗಳ ಬೆಲೆ ಒಂಬೈನೂರು. ಐದ್ನೂರಕ್ಕ ನಾಲ್ಕುನೂರು ಸೇರಿಸಿದ್ರೆ ಒಂಬೈನೂರು ಆಗುತ್ತ. ನೆಕ್ಸ್ಟ್ ಇಲ್ಲೇ ಬಕೆಟ್ ತಗೊಂಡ್ರ ನೋಡ್ರಿ, ಒಂದ್ರ ಒಂದ್ರ ಬೆಲೆ ಇನ್ನೂರು, ಇನ್ನೊಂದ್ರ ಬೆಲೆ ಮುನ್ನೂರು, ಎರಡರ ಬೆಲೆ ಎಷ್ಟಾಗತ್ತ?
ನಸೀರ್ ಬೇಗಂ ತನ್ನ ಮನೆಗೆ ಎರಡು ಬಕೆಟ್ ಅನ್ನ ಕೊಂಡಳು. ಒಂದು ಬಕೆಟ್ ಬೆಲೆ ಇನ್ನೂರು, ಇನ್ನೊಂದು ಬಕೆಟ್ನ ಬೆಲೆ ಮುನ್ನೂರು. ಹಾಗಾದ್ರೆ ನಸೀರ್ ಬೇಗಂ ಎರಡು ಬಕೆಟ್ ಗಳಿಗೆ ಕೊಟ್ಟ ಹಣ ಎಷ್ಟು ಅಂದ್ರ ಐದುನೂರು ರೂಪಾಯಿ ಸಿಂಬಲ್ ಹಾಕ್ಬೇಕು. ನೆಕ್ಸ್ಟ್, ಸುನೀಲ್ ನ ದಿನಸಿ ಅಂಗಡಿಯಲ್ಲಿ ಐದುನೂರು ಬಗೆಯ ಸಾಮಗ್ರಿಗಳು ಇದ್ದವು. ಅಂಗಡಿಯನ್ನ ವಿಸ್ತರಿಸಿ ಅವನು ಇನ್ನೂ ಎರಡ್ನೂರು ಬಗೆಯ ಹೊಸ ಸಾಮಗ್ರಿಗಳನ್ನ ಸೇರಿಸಿದನು. ಸುನೀಲ್ನ ಅಂಗಡಿಯಲ್ಲಿರುವ ಒಟ್ಟು ಸಾಮಗ್ರಿಗಳ ಸಂಖ್ಯೆ ಎಷ್ಟು? ಐದ್ನೂರು ಅದಾವು, ಅದಕ್ಕಿನ್ನೇನ್ ಮಾಡ್ಯಾರ? ಇನ್ನೂರು ಸೇರ್ಸ್ಯಾರ. ಕೂಡಿಸ್ರಿ, ಸೊನ್ನೆಗೆ ಸೊನ್ನೆ ಸೊನ್ನೆಗೆ ಸೊನ್ನೆ ಸೇರಿಸಿದ್ರೆ ಸೊನ್ನೆ ಆಗತ್ತಾ, ಸೊನ್ನೆಗೆ ಸೊನ್ನೆ ಸೇರಿಸಿದ್ರೆ ಸೊನ್ನೆ ಆಗತ್ತಾ, ಇದಕ್ಕೆ ಎರಡು ಸೇರಿಸಿದ್ರೆ ಏಳು. ಅಂಗಡಿಯಲ್ಲಿರುವ ಒಟ್ಟು ಸಾಮಗ್ರಿಗಳು ಅಂಗಡಿಯಲ್ಲಿ ಅಂಗಡಿಯಲ್ಲಿ ಇರುವ ಒಟ್ಟು ಸಾಮಗ್ರಿಗಳು ಏಳ್ನೂರು. ನೆಕ್ಸ್ಟ್, ನಮ್ಮ ಶಾಲೆಯ ಪ್ರವಾಸಕ್ಕೆ ಎರಡು ನೂರು ವಿದ್ಯಾರ್ಥಿಗಳು ತಮ್ಮ ಹೆಸರನ್ನ ನೋಂದಾಯಿಸಿದ್ದರು. ಕೊನೆಯ ಮೂರು ದಿನದಲ್ಲಿ ಇನ್ನೂ ನೂರು ವಿದ್ಯಾರ್ಥಿಗಳು ಸೇರಿಕೊಂಡರು. ಒಟ್ಟಾರೆ ಎಷ್ಟು ವಿದ್ಯಾರ್ಥಿಗಳು ಪ್ರವಾಸಕ್ಕೆ ತಮ್ಮ ಹೆಸರನ್ನ ನೋಂದಾಯಿಸಿದ್ದಾರೆ? ಮೊದಲಿಗೆ ಎಷ್ಟಿದ್ರು? ಇನ್ನೂರು, ಆ ನಂತರ ಒಂದ್ನೂರು ಸೇರ್ಸ್ಬಿಡ್ರಿ ಅಂದ್ರ ಕೂಡಿಸ್ರಿ. ಸೊನ್ನೆ ಪ್ಲಸ್ ಸೊನ್ನೆ ಅಂದ್ರ ಸೊನ್ನೆ, ಸೊನ್ನೆ ಪ್ಲಸ್ ಸೊನ್ನೆ ಅಂದ್ರ ಸೊನ್ನೆ, ಎರಡು ಪ್ಲಸ್ ಒಂದು ಅಂದ್ರ ಮೂರು. ಒಟ್ಟು ಒಟ್ಟು ಮೂರ್ನೂರು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಹೆಸರನ್ನ ನೋಂದಾಯಿಸಿದ್ದಾರೆ, ಪ್ರವಾಸಕ್ಕೆ ಹೆಸರನ್ನ ನೋಂದಾಯಿಸಿದ್ದಾರೆ. ನೆಕ್ಸ್ಟ್, ಪ್ರಣತಿ ತನ್ನ ಬ್ಯಾಂಕ್ನಲ್ಲಿ ಜನವರಿಯಲ್ಲಿ ಎರಡು ನೂರು ರೂಪಾಯಿ ಜಮಾ ಮಾಡಿದಳು. ಫೆಬ್ರವರಿ ಫೆಬ್ರವರಿಯಲ್ಲಿ ರೂಪಾಯಿ ಏಳ್ನೂರು ಜಮಾ ಮಾಡಿದಳು. ಅವಳು ಜಮಾ ಮಾಡಿದ ಒಟ್ಟು ಹಣ ಎಷ್ಟು? ಇನ್ನೂರು ಪ್ಲಸ್ ಏಳ್ನೂರು ಕೂಡಿಸ್ರಿ. ಸೊನ್ನೆ ಪ್ಲಸ್ ಸೊನ್ನೆ ಅಂದ್ರೆ ಸೊನ್ನೆ, ಸೊನ್ನೆ ಪ್ಲಸ್ ಸೊನ್ನೆ ಅಂದ್ರೆ ಸೊನ್ನೆ, ಎರಡು ಪ್ಲಸ್ ಏಳು ಅಂದ್ರೆ ಒಂಬತ್ತು. ಅವಳು ಜಮಾ ಮಾಡಿದ ಅವಳು ಜಮಾ ಮಾಡಿದ ಜಮಾ ಮಾಡಿದ ಒಟ್ಟು ಹಣ ಹಣ ರೂಪಾಯಿ ಒಂಬೈನೂರು, ಈ ತರ ರೂಪಾಯಿ ಸಿಂಬಲ್ ಹಾಕ್ಬೇಕು ಕೊನೆಗೆ. ಇದಿಷ್ಟು ಸಂಕಲನಕ್ಕೆ ಸಂಬಂಧಪಟ್ಟಂತೆ ಮಾನಸಿಕವಾಗಿ ಲೆಕ್ಕಗಳನ್ನ ಮಾಡುವ ವಿಧಾನ. ವ್ಯವಕಲನಕ್ಕೆ ಸಂಬಂಧಪಟ್ಟ ವಿಧಾನವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ಒಂದು ಲೈಕ್ ಮಾಡಿ. ಈ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನ ಒತ್ತಿ.